ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಸಂತೇಶಿವರ ಗ್ರಾಮದಲ್ಲಿ ಪ್ರಸಿದ್ಧ ಸಾಹಿತಿ ಹಾಗೂ ಪದ್ಮಭೂಷಣ ಎಸ್.ಎಲ್. ಭೈರಪ್ಪನವರಿಗೆ ಗೌರಮ್ಮ ಟ್ರಸ್ಟ್ ವತಿಯಿಂದ ಕೃತಜ್ಞತಾ ಅಭಿನಂದನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತಮ್ಮ ಹುಟ್ಟೂರಿಗೆ ಕೊಡುಗೆ ನೀಡಬೇಕೆಂಬ ಆಸೆಯಿಂದ ಅವರ ದೀರ್ಘಕಾಲದ ಕನಸು ಗ್ರಾಮದ ಕೆರೆಗೆ ನೀರು ತರಿಸುವ ಯೋಜನೆಯನ್ನು ಅವರು ಸಾಕಾರಗೊಳಿಸಿದರು. ಈ ಉದ್ದೇಶಕ್ಕಾಗಿ ಅವರು ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರನ್ನು ಭೇಟಿಯಾಗಿ 25 ಕೋಟಿ ರೂಪಾಯಿ ಅನುದಾನ ಮಂಜೂರಾತಿ ಪಡೆಯುವಲ್ಲಿ ಯಶಸ್ವಿಯಾದರು. ಈ ಸಮಾರಂಭದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿ, ಮೈಸೂರು ಸಂಸದ ಯದುವೀರ್ ಒಡೆಯರ್, ಶಾಸಕರಾದ ಬಾಲಕೃಷ್ಣ, ಮಾಜಿ ಎಂಎಲ್ಸಿ ಗೋಪಾಲ್ ಸ್ವಾಮಿ, ಬಿಜೆಪಿ ಮುಖಂಡ ಅಣತಿ ಆನಂದ್, ಪತ್ರಿಕಾ ಸಂಪಾದಕ ವಿಶ್ವೇಶ್ವರ್ ಭಟ್ ಮತ್ತು ಭೈರಪ್ಪನವರ್ ಕುಟುಂಬದವರು ಭಾಗವಹಿಸಿದರು. ಸಾವಿರಾರು ಗ್ರಾಮಸ್ಥರು ಹಾಜರಾಗಿ ತಮ್ಮ ಊರಿಗಾಗಿ ಅಮೂಲ್ಯ ಕೊಡುಗೆ ನೀಡಿದ ಎಸ್.ಎಲ್. ಭೈರಪ್ಪನವರನ್ನು ಗೌರವಿಸಿದರು.
ಆದರೆ ನನಗಿಂತ ಹೆಚ್ಚು ದೇಶಗಳನ್ನು ಭಟ್ರು ನೋಡಿದ್ದಾರೆ. ಪತ್ರಿಕೆ ಓದ್ತಾರೆ, ಬಿಸಾಕ್ಬಿಡ್ತಾರೆ. ಆದರೆ ನಾನು ಕಾದಂಬರಿಯನ್ನು ಬರೀತೀನಿ, ಅದು ಏನು ಓದಿರ್ತೀನೋ ಅದು 1000 ವರ್ಷವಾದರೂ ಬದುಕಿರ್ತಾರೆ. ಇಲ್ಲಿ ನನಗೆ ರಾಮಾಯಣದಲ್ಲಿ ಬರುವಂಥ ಒಂದು ಇನ್ನೊಂದು ಈ ಇದಮ್ಮ ಭಟ್ರು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವನ ಓದಿಲ್ಲ, ನಾನು ಅದನ್ನು ಓದಿದ್ದೇನೆ. ಇದು ನಮ್ಮ ಜೀವನವೇ ಬೇರೆಯಾಗಿದೆ. ಯಾಕೆ ಅಂತಂದರೆ ನನಗೆ ಬರುವ ಕಾಯ ಇದನ್ನು ಬರೆಯೋಣಿಗೆ ಅಂದರೆ ಸಾಹಿತಿಯನ್ನು ಬರೆಯುವುದು ನನ್ನ ಹುಟ್ಟಿನಿಂದ ಬಂದದ್ದು. ಆದರೆ ಅವ್ರ ಬಗ್ಗೆ ಹೆಚ್ಚಿಗೆ ಏನು ಗೊತ್ತಿಲ್ಲ ಅಂದರು.
ಈಶ್ವರ ಭಟ್ರು ಕೇಳಿದ್ರು, ನೋಡಿ ಇವರು 13ನೇ ವಯಸ್ಸಿನೊಳಗೆ ತಾಯಿಯನ್ನು ಕಳ್ಕೊಂಡ್ರು ಅಂತ. ಇವರು ಭಟ್ರು, ಈ ಬೊಮ್ಮಯ್ಯನವರು ಆ ಒಂದು ಸೋಫಾದ ಮೇಲೆ ಕೂತ್ಕೊಂಡಿದ್ರು. ನಾನು ಒಂದು ಸಣ್ಣ ಸೋಫಾದ ಮೇಲೆ ಬಂದಿದ್ದೆ. ಸೀದಾ ಬಂದದ್ದೇ ಕೆಲಸ, ಚಿಕ್ಕ ವಯಸ್ಸಿನಲ್ಲಿ ನೀನು ಕಳ್ಕೊಂಡಿದ್ದೇನಪ್ಪ ಅಂತ ಕಣ್ಣಲ್ಲಿ ನೀರು ಸುರಿದು ಬಿಟ್ರು ಅವರು. ಇದು ಈ ಕೈಂಡ್ನೆಸ್ಸು ಅವ್ರಿಗೆ ತುಂಬ ಇತ್ತು. ಅದೇನಾಯ್ತು, ನೀವು ಇದನ್ನು ಮಾಡಿದ್ರು, ಯಾವುದನ್ನ ಈ ನೀರು ನಮಗೆ ಕೊಡಿಸೋದಕ್ಕೆ ಮಾಡಿದ್ರು. ಆದರೆ ಅವ್ರ ಕೈಂಡ್ನೆಸ್ಸಿಂದಲೂ ಈ ಇವರು ಎಷ್ಟೋ ಒಂದು ಕಾಪಿ, ಒಂದು ಫೈಲ್ ಹೋಯಿತು ಅಂತಂದರೆ ಅಲ್ಲೇ ಇಡೋದು, ಇನ್ನೊಂದು ಅಂದರೆ ಹೀಗೆ ಮಾಡೋದು, ಇಂಥದ್ರಲ್ಲೆಲ್ಲ ಈಶ್ವರ ಭಟ್ರು ಅವರಿಗೆ ಹೆಚ್ಚು ಹೇಳಿ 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 ಮಾಡಿ ಮಾಡಿ ತಂದರು. ಇದನ್ನು ಈಗಂತೂ ಇದೆಲ್ಲ ಆಗಿದೆ. ಇದಕ್ಕೆ ಇಷ್ಟು ಚೆನ್ನಾಗಿ ಒಂದು ನಾಟಕ ಇದೆ ಅಂತವ ನಾನು ಹಿರೇಸ್ವಾಮಿಗೆ ಹೋಗ್ಬಿಟ್ಟೆ. ಅಲ್ಲಿಂದ ವಾಪಸ್ ಬರೋ ಹೊತ್ತಿಗೆ ತುಂಬ ಅಡುಗೆ ಬರೋಕ್ಕೆ ಇದು ನಮ್ಮ ತಾಯಿ ತುಂಬ ಇದಾಗಿ ಊರಿನ ಕೆರೆ ಎಲ್ಲನೂ ಹುಡುಕಿಸ್ಬಿಟ್ರು. ಆಮೇಲೆ ನಾನು ವಾಪಸ್ ಬಂದಾಗ ಒಬ್ಬರು ಮಾದಾಪುರದ ದೇಶ ಅಂತ ಈ ದೇವರಿದ್ರು. ಅವರು ಹೇಳಿದ್ರು, ನೋಡಿ ಗಂಡಸರ ಇದು ಶಕ್ತಿ ಒಬ್ಬ ಕಂಟ್ರೋಲ್ ಬೇಜವಾಬ್ದಾರಿ ಕಂಪ್ಲೀಟಾಗಿ ಜವಾಬ್ದಾರಿ. ಎಷ್ಟು ಮಟ್ಟಿಗೆ ಅಂತಂದರೆ ಮನೆಯಲ್ಲಿ ಅಡುಗೆ ಮಾಡಿದ್ರೆ ತಾನು ತಿಂದ್ಬಿಟ್ರು ಮಕ್ಕಳಿಗೂ ಏನೂ ಬಿಡ್ತಿರ್ಲಿಲ್ಲ ಅಂತ ಮನುಷ್ಯ. ನಾನು ಆವಾಗ ಅಲ್ಲಿಗೆ ಹೋದೆ, ಬಾಗೂರಿಗೆ ಹೋದೆ. ಆದರೆ ನಮ್ಮ ಮಾವ ಅಂತ ಅನ್ನೋದು ಭಾಳ ಒಂದು ಈ.